ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ನೇಚರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಇದು. ಸೊ ಇಲ್ಲಿಂದ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ನೀವು ಎಲ್ಲ ಜನರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ನೀವೆಲ್ಲ ಅನ್ಕೊಂತಿರ್ಬೋದು, ಏನಕ್ಕ 2 ಡೇಸಿಂದ ವಾಯ್ಸ್ ಹಿಂಗ್ಯಾಕೆ ಬರಕಂತೈತಿ, ವಾಯ್ಸ್ಗೆ ಏನಾಯಿತು ಅಂಥೇಳಿ. ಧ್ವನಿ ಒಡೆದೈತಿ. ಸೊ ಹಾಗಾಗಿ ವಾಯ್ಸ್ ಖರಾಬಾಗಿ ಬರಕಂತೈತಿ ನೋಡ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ.
ನೀನು ಇಲ್ಲ, ಸುಮಿತ್ರನೂ ಇಲ್ಲ, ನಾನು ಅನ್ವಿತ ಅಷ್ಟ ಹೋಗುದೀಗ. ಸೊ ಬರ್ರಿ ಫ್ರೆಂಡ್ಸ್, ಈಗ ಇಲ್ಲಿ ನಮ್ಮ ಊರಾಗ ಹಗ್ಸಿ ಒಳಗ ರಂಗೋಲಿ ಕಾಂಪಿಟೇಷನ್ ಐತಂತ, ಗಣಪತಿ ಕುಂದರ್ಸ್ಯಾರ. ಸೊ ಅದ್ರ ವಿಶೇಷವಾಗಿ ರಂಗೋಲಿ ಕಾಂಪಿಟೇಷನ್ ಇಟ್ರ. ಯಾರ್ಯಾರು ಹೆಂಗೆಂಗ ರಂಗೋಲಿ ಹಾಕ್ಯಾರ ಅಂತಂದು ನೋಡ್ಕೊಂಡ್ ಬರಕಂತೇಳಿ ಹೊಂಟೇನಿ. ಬರ್ರಿ ನೋಡೋಣಂತ ಹೋಗಿ.
ಉಗುರು ಕಟ್ ಮಾಡೋ ನೇಲ್ ಕಟ್ಟರ್ನ ಬ್ಯಾಡ, ಇದ್ರ ಒಳಗನ
ಗಾಡಿಗೆ ತೆರೆದ್ ಬಿಟ್ಟಿನ.
ಕೆರ್ಕೊನಿ ಒಂದು ಉಗುರ್ನ. ಮುಂದಿನ
ಇಷ್ಟ ಮಂದಿ ಹಾಕಕತ್ತಾರನ?
ಅಚ್ಚ ಕಡೆ ಅದಾರ.
ಬಾಳ ಮಂದಿ ಕೊಟ್ಟಿಲ್ಲ. ಆರಾಮದಿನೇನ? ಹ್ಞೂ, ಇವತ್ತು ಬಂದೀವಿ, ರಂಗೋಲಿ ಕಾಂಪಿಟೇಷನ್ ನೋಡಕ್ ಬಂದೀವಿ. ಯಾರು ನಿಂದ್ರು, ತಳಗ ಹೋಗ್ರಿ ನೀವು. ಇಲ್ಲೇ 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 ನನ್ನ ಜೋಡಿ ನೀನು. ಇನ್ನೂ ಈಗ ಹಾಕಕಂತಾರ, ಈಗ ಇನ್ನೂ ಡಿಸೈಡ್ ಮಾಡಕ್ ಬರಲ್ಲ ಯಾರಿಗೆ ಪ್ರೈಸ್ ಬರುತ್ತಂತ. ಪೂರಾ ಫಿನಿಶ್ ಮಾಡ್ಬೇಕು.
ನಂಗೆ ಗೊತ್ತೈತಿ. ಇವ್ರ ಬರ ಅಕ್ಕ ಅಲ್ಲಿ.
ಲಾಸ್ಟ್ ಅಲ್ಲೇ ಯಮನೂರಪ್ಪನ ಗುಡಿ ಮುಂದೆ ಅಲ್ಲ ಬರೋ ಚಂದ. ಇದು ಚಂದ ಐತಿ, ಇದಕ್ಕ ಬರ್ಬೋದು ಪ್ರೈಸ್.
ಇದಕ್ ಮತ್ತ ಅದಕ್ ಬರ್ಬೋದು.
ಲಾಸ್ಟ್ ಅಲ್ಲೇ.
ಅದ್ ಲಾಸ್ಟ್ ಅಲ್ಲ, ಅದಲ್ಲ. ಈಗ ಅಕ್ಕ ಹಾಕಾಕತ್ತಾಳ ನೋಡಿ.
ಅಲ್ಲೇ.
Pink colour, pink colour frock. ಅವ್ರು.
ಇದು ನೀಟಾಗಿ ಹಾಕಕಂತಾರ ಅವ್ರ ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿ ಐತಿ. ಇವತ್ತ ಬಂದಿನಿ. ಬಾ ಇಲ್ಲಿ, ಇಲ್ಲೇ ಬಾ, ಇಲ್ಲ ಬಾ ಇಲ್ಲಿ. ಜಾಸ್ತಿ ಮಂದಿ ಪಾರ್ಟಿಸಿಪೇಟ್ ಮಾಡಿಲ್ಲ ನೋಡ್ರಿ, ಇಷ್ಟ ಮಂದಿ ಮಾಡಕಂತಾರ. ಸೊ ನಾವು ಹಿಂದಿನ ದಿನ ಬಂದಿದ್ವಿ ಅಂತ ಅಂದ್ರ ಪ್ರಿಪೇರ್ ಆಗಿ ನಾವು ಪಾರ್ಟಿಸಿಪೇಟ್ ಮಾಡ್ಬೋದಾಗಿತ್ತು. ಈ ಕೆವಿ ನೋಡ್ರಿ ಎಷ್ಟು ನೀಟಾಗಿ ಹಾಕಕಂತಾಳ, ಮಸ್ತ್ ಕಾಣಕಂತೈತಿ ರಂಗೋಲಿ ಮಾತ್ರ.
ಅದ್ರ ಬಾರ್ಡರ್ ಇನ್ನೊಂದ್ಸಲ ಬಿಡ.
ಲಾಸ್ಟ್ ಇನ್ನು ಬಾರ್ಡರ್ ಹಾಕ್ತಾಳ, ಆದ್ರ ನೋಡಕ್ ಮಾತ್ರ ನೀಟಾಗಿ ಕಾಣಕಂತೈತಿ. ನಂಗೆ ಇದ ರಂಗೋಲಿ ಇಷ್ಟ ಆಯ್ತು.
ಮತ್ತ ಲಾಸ್ಟ್ ದೊಡ್ಡದೈತ್ ನೋಡ.
ಆದ್ಮೇಲೆ ಸೆಕೆಂಡ್.
ತುಸ ಹೊತ್ ಮಾತಾಡಕತ್ತೀರಪ್ಪ. ನಾವ್ ತಿರುಗಿ ಮತ್ ರಂಗೋಲಿ ಹೋಗಿ ನೋಡ್ಕೊಂಡ್ ಮತ್ ನೀರಡ್ಕಿ ಆತು, ಮತ್ ನೀರ್ ಕುಡ್ದು ಹೋದ್ರ ಬಂದ್ವಿ. ಪ್ರೈಸ್ ಗೆದ್ಕೊಂಡ್ ಬಂದಿ ನಾನು.
ತೋರ್ಸ್ ನೋಡೋಣ.
ಇಲ್ಲ ಐತ್ ನೋಡಿಲ್ಲ, ವಿಡಿಯೋ ತೋರಿಸ್ತೀನಿ ತಡಿ. ಎಷ್ಟ್ 15 ಮಂದಿನ ಅಷ್ಟು ಪಾರ್ಟಿಸಿಪೇಟ್ ಮಾಡ್ಯಾರ.
ನೀನು ಹೋಗ್ಬೇಕಿಲ್ಲ.
ಹೌದ್, ನಾನು ಅದು ಪ್ರಿಪೇರ್ ಆಗ್ಬೇಕಲ್ಲ, ರಂಗೋಲಿ ಪುಡಿ ಕಲರ್ ಇದ್ದಿದ್ದಿಲ್ಲ, ಪ್ರಿಪೇರ್ ಆಗಿಲ್ ಬಿಡು, ಏನ್ ಹೋಗೋದು ಅಂತಂದ್ ಬಿಟ್ಟೆ.
ಮಮ್ಮಿ, ಹೋಗಿ ಈಗೂ ಬರ್ತೈತಿ.
ಈಗ ಬರೋದಿಲ್ಲ, ಎಲ್ಲ ಮುಗಿಯಾಕ ಬಂದೈತಿ. ಹುಡುಗಿ ಸಣ್ಣ ಹುಡುಗಿ ಐತಿ, ಎಷ್ಟ್ ನೀಟಾಗಿ ಹಾಕ್ಯಾಳ. ಇದು ಚಂದ ಇತ್ತು ನೋಡ್ಲಿ. ಅಲ್ಲಿ ಹೆಂಗ್ ಹಾಕ್ಯಾರ, ಇಲ್ಲಿ ಮ್ಯಾಗ ನೇಮ್ ಬರ್ದಾಳ, ಅನ್ವಿತಾ ಮಲ್ಲಪ್ಪ ಭಗವತಿ. ಇಲ್ಲಿ ಕೆಳಗ್ ನೋಡಿ, ಎಷ್ಟ್ ಚಂದ ಹಾಕ್ಯಾಳ.
ಇಲ್ಲಿ ಮತ್ತ ರಂಗೋಲಿ ಹಾಕ್ಯಾಳ ಮ್ಯಾಗ.
ಅದು ಡಬಲ್ ಲೈನ್.
ಮಲ್ಲಪ್ಪ ಭಗವತಿ ಬರ್ದಾಳ.
ನೋಡ್ಲ, ಅದು ನೋಡಿಲ್ಲ, ಡಬಲ್ ಲೈನ್ ಹಾಕ್ಯಾಳ, ಚಂದ ಹಾಕ್ಯಾಳ.
ಇಲ್ಲಿ ನಮ್ಮ ಮನಿ ಮುಂದೆ ಹಾಕ್ಯಾಳ.
ಅಲ್ಲಿ ಹಾಕಿದ ಆಸೆಕ್ ಬಂದಿಲ್ಲ ಹಾಕ್ಯಾಳ. ನಡಿ ನಡಿ ನೋಡುನು. ಆತನ ಯಾಕೆ ರಂಗೋಲಿ ಹಾಕೋದು? ಇನ್ನೂ ಐತೆ, ಇನ್ನೂ ಎಷ್ಟ್ ಹಾಕ್ತೀಯವ್ವ? ಆಯ್ತು ಆತ, ಮುಗೀತ ಅನ್ಸತ್. ಮುಗೀತು ಅಲ್ಲಕ್ಕ? ಹಾ, ಇನ್ನೂ ಹಾಕ್ತೀಯ? ಸೊ ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಆಗೈತೆ ಅಂತ ಹೇಳಿ ರಂಗೋಲಿ ಫಿನಿಶಿಂಗು, ಕಲರಿಂಗು ಎಲ್ಲ ಕಲರ್ ಕಾಂಬಿನೇಷನ್ ಮಸ್ತ್ ಮಾಡಿ ಬಂದೈತೆ ಇದು.
ಅವ್ರ ಹೆಸರು ತೋರಿಸ್.
ಸೊ ಈ ವರ್ಷ ಗಣಪತಿ ಹಬ್ಬದಾಗ ಹಿಂಗೆ ರಂಗೋಲಿ ಕಾಂಪಿಟೇಷನ್ ಇಟ್ಟಾಗ ಇದು ಫಸ್ಟ್ ವರ್ಷ ನೋಡ್ರಿ ನಾನು ಇಲ್ಲಿ ಇದ್ದಿದ್ದು ಅಂತ ಅಂದ್ರೆ ನನಗೂ ಒಂದು ರೀತಿ ಏನೋ ಖುಷಿ ಆಯಿತು, ಕರೆಕ್ಟ್ ಟೈಮಿಗೆ ಊರಿಗೆ ಬಂದೇನಲ್ಲ ಅಂಥೇಳಿ ಅನ್ನಿಸ್ತು. ಸೊ ನಾನು ಇದನ್ನೆಲ್ಲ ನೋಡೋ ಆಪರ್ಚುನಿಟಿ ಸಿಕ್ತು. ಸ್ವಲ್ಪ ಜಲ್ದಿ ಗೊತ್ತಾಗಿದ್ದಿದ್ರೆ ನಾನು ಪಾರ್ಟಿಸಿಪೇಟ್ ಮಾಡೋ ಆಪರ್ಚುನಿಟಿ ಸಿಗ್ತಿತ್ತು. ಜಸ್ಟ್ ಮಿಸ್ ಮಾಡ್ಕೊಂಡೆ ನೋಡ್ರಿ. ಯಾವುದೋ ವರ್ಷ ಇಲ್ಲಿಗೆ ಗಣಪತಿ ಹಬ್ಬದಾಗ ಹಿಂಗೆ ಇರ್ಲಾರ್ದಕ್ಕೆ ಈ ವರ್ಷ ಇದ್ದೆ, ಪಾರ್ಟಿಸಿಪೇಟ್ ಮಾಡಿದ್ರೆ ಏನೋ ಒಂದು ರೀತಿ ನ್ಯೂ ಎಕ್ಸ್ಪೀರಿಯನ್ಸ್ ಇರ್ತಿತ್ತು. ನಮ್ಮ ಊರೊಳಗೆ ರಂಗೋಲಿ ಕಾಂಪಿಟೇಷನ್ ಒಳಗೆ ನಾನು ರಂಗೋಲಿ ಹಾಕೀನಿ ಅನ್ನೋದು ಅದೊಂದು ಬೇರೆನೇ ಖುಷಿ ಇರ್ತಿತ್ತು. ಹಾಗೂ ಅನ್ವಿತಾ ಹೇಳಿದ್ಲು ನಾನು ರಂಗೋಲಿ ಹಾಕ್ತೀನಿ ಅಂತಂದು. ಆಕಿ ಈಗಷ್ಟೇ ಜಸ್ಟು ಕಲಿಯಾಕಂತಾಳ. ಸೊ ಹಂಗಾಗಿ ಸರಿ ಇರಂಗಿಲ್ಲ ಅಂತಂದು ಬೇಡ ಅಂದೆ ನೋಡ್ರಿ. ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಸೊ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ. ಸೊ ಈ ರೀತಿಯಾಗೆಲ್ಲ ನಮ್ಮೂರು ಗಣಪತಿ ಹಬ್ಬದಾಗ ನಮ್ಮೂರವರೆಲ್ಲ ಹಿಂಗೆ ರಂಗೋಲಿ ಹಾಕ್ಯಾರ ನೋಡ್ರಿ. ಹೆಂಗೆ ಹಾಕ್ಯಾರ ಅಂತಂದು ಹೇಳೋದನ್ನ ಮರಿಬೇಡ್ರಿ.
ಸೊ ಇಷ್ಟು ರಂಗೋಲಿ ಒಳಗ ಫಸ್ಟ್, ಸೆಕೆಂಡು, ಥರ್ಡ್ ಪ್ರೈಸ್ ಯಾವ್ದಾವ್ದಕ್ಕೆ ಬರ್ಬೋದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾ ಹೇಳಿದ್ನಿಲ್ಲ ಮತ್ತೆ ಇದ ರಂಗೋಲಿಗೆ ಫಸ್ಟ್ ಬರ್ತೈತೆ ಅಂತ ಹೇಳಿ.
ಪ್ರಥಮ ಅಂದ್ರ?
ಫಸ್ಟ್.
ಅದಕ್ಕ ಸೆಕೆಂಡ್ ಬರ್ಬೋದು. ಅಲ್ಲ ಐತಲ್ಲ.
ಅಲ್ಲಿ ಹಾಕ್ಯಾರ. ಮುತ್ತಮ್ಮ ಅಂದ್ರ ಒಮ್ಮೆ.
ಅವ್ರಿಗೆ ಫಸ್ಟ್ ಬಂತ್ ನೋಡ ಹುಡುಗಿಗೆ. ಇದು ಸೆಕೆಂಡ್ ಹ್ಯಾಪಿ. ಥರ್ಡ್ ಯಾವ್ದಕ್ ಬಂದೈತಿ? ಫೋರ್ತ್ ಬಹುಮಾನ ಇದಕ್ಕ.
ಅನ್ನಕತ್ತಾರ.
ಈಗ ಈ ರಂಗೋಲಿ ಕೊಡಕತ್ತಾರ, ಫೈವ್ ಮೆಂಬರ್ಸ್ ಕೊಡಕತ್ತಾರ. ಐದನೇ ಬಹುಮಾನ. ಇಷ್ಟು ದೊಡ್ಡದು ಹಾಕ್ಯಾವಲ್ಲ ಅದಕ್ಕ. ಐದನೇ ಬಹುಮಾನಕ್ಕೆ ಎಷ್ಟನ? Okay friends, rangoli competition winner announcement ಆಯ್ತು ನೋಡ್ರಿ. ನಾವು ಮೂರ ಜನಕ್ಕ ಪ್ರೈಸ್ ಕೊಡ್ತಾರಂತ ಅನ್ಕೊಂಡಿದ್ವಿ, ಬಟ್ ಐದು ಜನಕ್ಕೆ ಪ್ರೈಸ್ ಕೊಟ್ರು. ಅಂದ್ರ ಪ್ರೈಸ್ ಅಂದ್ರ amount. First prize 1001 rupees, second prize 750, third prize 501 rupees ಏನೋ. Third prize
550 rupees.
501 rupee. ಇನ್ನ ಫೋರ್ತ್, ಫಿಫ್ತ್ ಪ್ರೈಸ್ 200, 200 ಏನೋ ಕೊಟ್ಟಂಗಾದ್ರು ನೋಡ್ರಿ. ಪರವಾಗಿಲ್ಲ, ಐದು ಜನಕ್ಕೆ ಪ್ರೈಸ್ ಕೊಟ್ರ.
ಹೋಗಿದ್ರ.
ಅಲ್ಲ, ಎಷ್ಟ್ ಮಂದಿ ಪ್ರೈಸ್ ಕೊಟ್ರ ಅಂತ ಮಾಡಿದಿ?
ಐದ್ ಮಂದಿಗೆ.
ಐದು ಮಂದಿ ಪ್ರೈಸ್ ಕೊಟ್ರು. ಬಂದ್ರು ಸಣ್ಣ ಮೇಡಮ್ ಅವ್ರ ಬಂದ್ರ. ಸರ್ ಸರ್ ಹೋಳಾಗ್ರಿ. ಈಗ ಬಂದಿನ ರಂಗೋಲಿ ಕಾಂಪಿಟೇಷನ್ ಇದ್ದು ನೋಡಕ್ ಹೋಗಿದ್ವಿ. ಹೊಲಕ್ ಹೋಗ್ ಬಂದೆ ಅಪ್ಪ.
ಮಗಳು ಬಂದಿಲ್ಲ ಅಂತ ಹೇಳಿದಲ್ಲ ನೀನು?
ಹಂಗ ಮಸ್ತಿ ಮಾಡೋದ್ ನಿನಗ.
ಹೌದು.
ಆರಾಮದಿ? ಆರಾಮದೀನಿ. ಅಪ್ಪ ಇನ್ನು ಯಾವಾಗ ಬರ್ದ? ನಾವು ದಿನ ಆದ್ರೂ ಬರೋವಲ್ಲ.
ಯವ್ವ, ಇನ್ನೂ ನೀ ಅದನ್ನ ಓಪನ್ ಮಾಡಿಲ್ಲ ಸರಿ.
ನೀನು. ಸರಿ, ತೋರಿಸ್ತೀನಿ. ಇನ್ನು ನೀವು ಓಪನ್ ಮಾಡಿಲ್ಲ ಅದನ್ನ.
ಇನ್ನೂ ದೊಡ್ಡ ಆಕೈತನ ಇದು.
ಇನ್ನ ದೊಡ್ಡ ಐತಿ ಅಷ್ಟ.
ಹ್ಮ್.
ಯಾಕ?
ನೋಡಲ್ಲ ನೋಡ, ನೀ ಆರಾಮಾಗಿ ವ್ಲಾಗ್ ಮಾಡ್ಸು ಮಿತ್ರ. ನೋಡ್ರಿ, ಮೊನ್ನೆ ಯಾವ್ದಾದ್ರು ಶುಕ್ರಗೌರಿ ಪೂಜೆ ಮಾಡಿದ್ನ, ಮತ್ ಇನ್ನೊಂದು ಬ್ಲಾಗ್ ಮಾಡ ಅಂತಂದ್ ಹೇಳ್ದೆ. ಹೋಗ ಹೋಗ್ಯಾಕ ಬಂದ್ ಬೇಕಾರ ಮಾಡ್ಕೋ ಅಂತ ನೋಡ್ರಿ.
ಸರಿ.
ಹಾ, ಹೇಳಿ ನೋಡು.
ಎಲ್ಲಪ್ಪನ?
ಹಾ?
ಬಂದಿ ಆರಾಮದ್ರಿ?
ನಿನ್ನೆ ಬಂದಿದ್ವಿ.
ನಿನ್ನೆ ಬಂದ ಅಂತ ನೋಡು. ಹೆಂಗೈತಪ್ಪ ನಿನಗ? ಅಲ್ಲ, ತೋರಿಸ್ಕೊಂಡ್ ತೋರ್ಸೋಣಕ್ ಬರಲ್ಲ ನಿನಗೆ. ಎಷ್ಟು ಅದು ಹೇಳ್ಸ್ಕೊಳೋದು?
ಏ,
ನೀನು?
ಗುಳಿಗೆ ತಗೋ.
8 ದಿನ ಅಡ್ಡಾಡಿದ್ರು ಒಮ್ಮೆ ತೋರ್ಸ್.
8 ದಿನ ಅಡ್ಡಾಡಿದ್ರೆ ಒಮ್ಮೆ ತೋರ್ಸ್ಕೊಂಡೆ ಅಂತ.
ಗುಳಿಗೆ ಹಾಕಿನ ಅದಕ್ಕಾಗ.
ಹಾ, ಗುಳಿಗೆ ಹಾಕಿ.
ಅದಕ್ಕ ಗುಳಿಗೆ ಹಾಕಿನಿ.
ಏನ್ ಬರೀ ಅದು ಡಾಕ್ಟರ್ ಮನೆಗೆ ಒಳಗ್ ಹೊರಗ್ ಹೋಕ್ಕಿ ಅಂತ.
ನಿಮ್ಮ ಅವ್ಗ ಬಂದ್ ಕೂಡಲೇ ಶುರು ಮಾಡೀನಿ ತೋರ್ಸಾಕ. ಮತ್ತ್ ಆಕಿಗೆ 2-3 ದಿವಸ ಆತು.
ಮುರ್ದಿತ್ ಬಿಡು, ನೀ ಏನ ಸುದೃಢ ನೀನು.
ನಾ ಒಳಗ್ ಬಂದೆ, ಹೊರಗ್ ಹೋದ. ನಾ ಒಳಗ್ ಬರೋಣ.
ಇರೋ ನಮ್ಮ ಕಿಲಿ ಹೋಗ್ತೀನಿ.
ಹೆಚ್ಚ ಮಾಡ್ತಾನಿವ.
ಈಗ ದಿನ ಅಲ್ಲೇ ಇರು.
ಕುಂದ್ರ ಬಾಯಪ್ಪ, ಹೊಂಟಿಲ್ಲ.
ಕುಂದ್ರಿ ನೀವು.
ಕುಂದ್ರ ನೀವ. ಲೈಟ್ ಆಫ್ ಮಾಡಿದ್ ನೋಡು. ಏನ್ ಹುಡ್ಕಕತ್ತಿದ್ದೆ ಯಾರೋ ಗುಳಿಗಿ? ಮತ್ತ ತಗದ್ ಇಟ್ಕೋ ನಿನ್ನೂ ಯಾರು ಅಪ್ಪನ ಯಾರು. ನಮ್ಮ ಅಪ್ಪನ ಆಕ್ಷನ್.
ಅಜ್ಜಿ ಬರ್ತಿದ್ರ ನೀ ಅಂತವ. ಬ್ಯಾಡ.
ಯಾಕ ಚಿಕ್ಕಮ್ಮ ಬರ್ಬಾರ್ದನ?
ಬರಂಗಿಲ್ಲ, ನೀ ಬರಂಗಿಲ್ಲ, ನೀ ಬರಂಗಿಲ್ಲ.
ಆಕಿನೂ ನೆತ್ತಗಣಿನಲ್ಲಿ ನೋಡ್ತಾಳ, ನೀನು ನೆತ್ತಗಣಿನಲ್ಲಿ ನೋಡ್ತೀನಿ. ನಿನ್ನ ನೋಡ್ಕತಾಳ ಆಕಿ. ಯಾರಿವ ಮಾಮ ಅಂತೇಳಿ. ಹಾ.
ಏನದು?
ಮಾಮ ನೋಡಕತ್ತಾಳ.
ಹಳೆ ಹಳೆ.
ಹಗ್ಗ ನೋಡಕತ್ತಾಳ, ಮಾಮ ನೋಡಕತ್ತಾಳ.
ಇಬ್ಬರು ಜಾನೆ ತಿಂತಾರ ನೋಡಿ ಬೇವ.
ಕರನ.
ಹಾ, ಅವನಂಕರ ಕೇರ ಮಾಡವಲ್ವೇ ಅವ, ಸಿಕ್ಕಿದ್ದ ಹೊಡ್ಯಾಕತ್ತನ್ ಬೇ ಅವ. ಹಾ, ದಾನೆ ಉಂಡಿ ಇದ್ದದಲ್ಲ ಕೊಡ್ಬೆ. ಸೊ ಅನ್ವಿತ್ ತುಂಬ, ಮಾಮಾಗ ಉಂಡಿ ತುಂಬ. ಬರೀ ದಾನಿ ತಿನ್ನಾಕಂತಿ. ಪಪ್ಪ ಬರ್ಲಿ, ಹೇಳ್ತೀನಿ. ಅಲ್ಲಿ ಹೋಗಿಂದ ಹೇಳ್ತೀನಿ, ಮಾಡಿಸ್ತೀನಿ.
ಚೆಲ್ಲ ಕೆಲಸ ಒಂದು, ಚೆಲ್ಲದ ಕೆಲಸ ಇಲ್ಲ ಒಂದು.
ಎಲ್ಲರ ಕೆಲಸ ಇಲ್ಲ. ಅಪ್ಪನ ಹಲ್ಲಿಗೆ ಬರ್ತಾವ.
ಹಗರ ನಾವು.
ಕರೆಕ್ಟಾಗಿ ಒಂದರ ಪದ ಕುಡ್ಸಿಲ್ಲನ?
ಓದಾ ಒಳ್ಳದನ ಹಂಗ.
ಹಂಗ ಕೂಡಿಸ್ತಾನ. ಪದ ಕಟ್ಬೇಕ ಅನ್ವಿತಾ. ಹೆಂಗಾಗಿ ಹೋಗ್ಲಪ್ಪ.
ಚಲೋ ಚಲೋ ಆಗ್ಯಾವ.
ಚಲೋ ಆಗ್ಯಾವ.
ನಾ ಬಿಡು ಹಂಗೆ.
ಮೊನ್ನೆ ಮಾಡಿದ್ದು ಅವು. ನಿನ್ನ ಒಂದ್ ಸಣ್ಣ ಅನ್ನತ್ಲೆ 30% ಕಲಿ ಇನ್ನ. ಪಾಕ ತೆಗೆದು ಉಂಡಿ ಮಾಡೋದಕ್ಕಿಂತ ಈ ಉಂಡಿ ಮಾಡೋದನ್ನ ಈಸಿ ಐತಿ ಮತ್ತು ಅದಕ್ಕಿಂತ ಇವು ರುಚಿನೇ ಹಾಕೋ ಮತ್ತ.
ತೋರ್ತದನ ಹಂಗ.
ಮತ್ತ ಅವು ಪಾಕ ತೆಗ್ದು ಮಾಡ್ತಾರ, ಅದು ಒಮ್ಮೆ ಬಾಳ್ ಬಿರುಸುನ ಬಿಡ್ತಾವ, ಹಲ್ಲಿಗೂ ಬರಂಗಿಲ್ಲ ಇವು. ಮತ್ತ ಸಾಫ್ಟ್ ಆಗಿ ಮುದುಕರು ಹಲ್ಲು ಇಲ್ದಾರು ತಿನ್ಬೋದು, ಅಷ್ಟ್ ಚಲೋ ಆಗ್ಯಾವ.
ಆಕಿನ ಯಾವಾಗ ಜಳಕ ಮಾಡಿಸ್ತೀವಿ ಇವತ್ತ?
ನಿದ್ದೆ ಮಾಡಕ್ ಬಿಟ್ಟಲ್ಲ ನೀನು ಇವತ್ತು ಅವರು. ಹೌದು, ನಿದ್ದೆ ಮಾಡಕ್ ಬಿಟ್ಟಲ್ಲ ನೀನು. ಅಯ್ಯೋ, ನಿದ್ದೆ ಮಾಡ್ತೀಯ, ಮುಕ್ಕೋತೀಯ ಗುಂಡ? ಸೋನಕ್ ಹೋಗವ, ಸೋನಕ್ ಹೋಗವ. ಸೋನಕ್ ಹೋಗವ.
ಯಾವ ಉಂಟಿ ನೋಡ ಅಲ್ಲೇ.
ಸಾನಕ್ ಹೋಗ್ಬಾರ್ದ.
ಅಲ್ಲಿ ಸರ್ಸಿದ್ರ.
ಬೇ, ನಿನ್ನೆ ರಾತ್ರಿ 9ಕ್ಕೆ ಮುಕ್ಕೊಂಡ ಮುಂಜಾನೆ 5 ಮಟ ಮುಕ್ಕೊಂಡ. ನೀವು ಅಷ್ಟೆಲ್ಲ ಬಿಟ್ಟಿರಲ್ಲೇ, ಆಕಿ ಹೊಟ್ಟೆ ಹಸ್ತಿರ್ತದಿಲ್ಲ, ಎಬ್ಬಿಸ್ಕೊಡ್ಬೇಕು.
ನಾವಲ್ಲಿ ಎಬ್ಸಿರ್ ಹೊಳ್ತಾಳ.
ಅಲ್ಲ, ಮತ್ತ ಅವತ್ತ ಅಂತಂದ್ ಹಂಗ ಬಿಟ್ಬಿಡುದ ಹೊತ್ತಿನ ಮಟ.
ಅವಾಗ ಎದ್ದು
ಅವಾಗ ಎದ್ದು ಅತ್ತಿನಕ್ಕಿ ಆಡ್ತಾ ಆಡ್ಕೊಂತ
ಎದ್ದು ಓಲೋಪ.
ಆಕಿನಾಗ್ಲೇ ಎದ್ದು ಆಡ್ಕೊಂತ ಹೇಳ್ತಾನ.
ಅಳ್ಬಾರ್ದು, ಅಳ್ಬಾರ್ದು.
ಬಸರಾಗ ತೆಗ್ದು ಅಳಕತ್ತಾಳ.
ಅಳ್ಬಾರ್ದು, ಸೋನಕ್ ಹೋಗ.
ಕಟ್ಟು ಬೈ ಇವಾಗ. ಇದು ಒಂದು ಹಾಕಿಲ್ಲ ಹಾಕೋಣ. ಇದು ಒಂದು ಹಾಕಿಲ್ಲ.
ಬಂದೈತೆ ನೋವ.
ಅಷ್ಟ್ ಲೂಸ್, ಜಲ್ದಿ ಬಿಚ್ಚ ಹೋಗ್ಬಿಡ್ತೈತಲ್ಲ.
ಮೂಲವ.
ಈ ಕೈ
ಮೂಲವ.
ಬಿಡಿಸ್ಕೊ, ಏನ ಹೇಳ್ತಾ ನೋಡ, ಬಿಡಿಸ್ಕೋಬೇಕ. ಬಿಡ್ದಾಕ್ ಬರಲ್ಲ ಅಂತ ಕಟ್ಕೊಂಡ್ ಏನ್ ಮಾಡ್ತಿ? ಸರಿ.
ನಾರ ಬಿಚ್ತೇನೆ.
ನೀವು ಇವಾಗ ಬಿಚ್ಚಿ ತೋರಿಸ್ತಾನೆ ನಿನಗ.
ಸರಿ.
ತಗೋ, ತಮ್ಮ ಇಲ್ಲಿ.
ಅನ್ವಿತಾ.
ಯಾವ ಕೈ ಕಟ್ಬೇಕ್ರ ನೀವು?
ನಾನು ಬರ್ಲಿಲ್ಲ.
ಏನ್ ಸುಮಿತ್ರ, ಏನ್ ಮಾಡಕಂತಿ? ರೊಟ್ಟಿ ಮಾಡಕಂತಿ? ನಾ ಲಟ್ಟಿಸ್ಕೊಡ್ಲಿ? ಲಟ್ಟಿಸ್ತಿ? ಏ, ಲಟ್ಟಿಸ್ಕೊಡ್ತೇನೆ ನಿಮ್ ಬಡ ಬಡ ಬೇಸ್. ಈಗ ಅಲ್ಲಿ ಹಿಟ್ಟು ನಾದಿಲ್ಲ ಅಷ್ಟ.
ಇಷ್ಟ.
ಪಲ್ಯ ಏನ್ ಮಾಡೋದು?
ಅವು ಗೊತ್ತು ಗೊತ್ತಿಲ್ಲ.
ರವಾ ಉಂಡಿ ತಿಂದಿ?
ತಿಂದೆ.
ಹೆಂಗಾಗ್ಯಾವ?
ಚಲೋ ಆಗಿದ್ದು.
ಕರೆನಾ?
ಕರೆನ, ಮೊನ್ನೆ ಚಲೋ ಆಗಿದ್ದಿಲ್ಲ ನನಗೆ.
ಯವ್ವ, ಅವು ಚಲೋ ಆಗಿದ್ದು. ನಿನಗ ಸ್ವೀಟ್ ಕಮ್ಮಿ ಆಗ್ಯಾವಲ್ಲ, ಅದಕ್ಕೆ ನಿಂಗೆ ಚಲೋ ಆಗಿಲ್ಲ ಅಂತಿ. ಇದು ಸ್ವೀಟ್ ನಮಗ್ ಜಾಸ್ತಿ ಆಗೈತಿ, ಇದು ಚಲೋ ಆಗ್ಯಾವ ಅಂತಿ ನೋಡಿ. ಹಂಗದಿ. ಅದಕ್ಕಿಂತ ಇವು ಭಾಳ ಒಂದ್ ಸ್ವಲ್ಪ ಸ್ವೀಟ್ ಆಗಿದ್ದು.
ರೊಟ್ಟಿ ಖರ್ಚಿಗೆ ಬೇಡವ.
ಯವ್ವ, ಇಷ್ಟು ಗಟ್ಟಿ ಸುಮಿತ್ರ, ಯಾವಾಗ ಇಟ್ಕೊಂಡಿದ್ದೆ ಇಷ್ಟು ಗಟ್ಟಿ ಹಿಟ್ಟು?
ನಂಗ್ ಹಂಗಾಗವ.
ಓ, ಅಲ್ಲವಾ.
ನಿನ್ ಮಾಡೋಕ್ಕಾಗಲ್ಲ.
ಕರೆನಾ, ಎಷ್ಟ್ ಗಟ್ಟಿ ಐತಿ, ಇಷ್ಟ್ ಗಟ್ಟಿ ಅಂದ ಯಾವಾಗ ಹಿಗ್ಗುದು ಬಡ ಬಡ.
ನಾ ಮಾಡ್ತೀನಿ, ನಾ ಮಾಡ್ತೀನಿ ಇಲ್ಲ.
ನಿಂಗೆ ಆಗೋದಿಲ್ಲ.
ಯಾವ ಆಗಂಗಿಲ್ಲ ಅಂದ್ರೆ ಖರೇನ.
ಅವು ಮೆತ್ತಗಾಗುದೇ ಇಲ್ಲ, ಅವು ಹೆಂಗ್ ಮೆತ್ತಗಾಗ್ಬೇಕು ರೊಟ್ಟಿ?
ಹಿಟ್ಟನ್ನು ಗಟ್ಟಿ ಐತಿ. ಹಿಟ್ರಾಗ ಹೆಂಗ್ ಲಟ್ಟಿಸ್ತೀರಿ ಸುಮಿತ್ರ ನೀನು?
ನಾ ಲಟ್ಟಿಸ್ತೀನಿ ಸರಿ ಮತ್ತ.
ಹಿಟ್ಟ ಜಗದಾಗ.
ನೀರಿಗೆ ತಗೊಂಡ ಜಾಗ.
ಖರೇನ ಇದು ನನ್ ನೋಡ್ ಗಾವ ಲಟ್ಸಕ.
ಮತ್ ನಾ ಮಾಡ್ತೀನಿಲ್ಲ.
ಹೆಂಗ್ ಮಾಡ್ತೀರವ್ವ ನೀನು?
ಅಳತದ ನಾದಿ ಮೆತ್ತಗ ರೊಟ್ಟಿ ಚಲೋ.
ಇಟ್ಟದಲ್ಲೇ ಒಂದ್ ರೊಟ್ಟಿ ಆಗಿರ್ತೈತಿ ನಮ್ದು ಈಗ ಸರಿ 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 ಸರಿ.
ಸರಿ, ನಾ ಮಾಡ್ತೀನಿ. ನಮ್ಗೆ ಉರುಡ ಐತಿಲ್ಲ, ಅದ ಗಟ್ಟ ನಾದ್ಕೊಂಡು ನಮ್ಗೆ ಯಾವತ್ತು ಆಗುದಿಲ್ಲ. ಯಾವ ರೊಟ್ಟಿ ಕರ್ಸಿಗಿ.
ನಾನು ಗಟ್ಟಾಗಿ ನಾದ್ಕೊಂತೀನಿ ತೀರಾ ಇಷ್ಟು ಬರುತ್ತೇನೋ ಅನ್ಕೊಂಡ್ ಅವ್ವ ನಾನು. ತಗೋ ಹಾಕ್. ಫೋನ್ ಚಾರ್ಜ್ ಒಂದ್ ಖಾಲಿ ಆತ್. ನೀವು ಒಮ್ಮೆ ಅತ್ತ ತಿರ್ಗಿಸ್ಬೋ ತೊಮ್ಮನಿಗೆ, ಒಮ್ಮೆ ಇತ್ತ ತಿರ್ಗಿಸ್ಕೋತೀನಿ. ನೋಡ್ರಿ, ಈಗ ನೈಟ್ ಊಟಕ್ಕೆ ಎಗ್ ಬುರ್ಜಿ ಮಾಡಬೇಕು ರೊಟ್ಟಿ ಜೋಡಿಗೆ ತಿನ್ನಾಕ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟಮಾಟೆನು, ಕರಿಬೇವು ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡೈತಿ. ಈಗ ಒಗ್ಗರಣೆ ಕೊಡಬೇಕು. ಸೊ ಇಷ್ಟು ತತ್ತಿ ಮಾಡೋದೈತಿ ನೋಡ್ರಿ. ಈಗ ನಾವು ಎಗ್ ಬುರ್ಜಿ ಅಂತೀವಿ, ನೀವೇನಂತೀರಿ?
ನಾವು ತತ್ತಿ ಪಲ್ಯ ಅಂತೀವಿ.
ಏನು ತತ್ತಿ ಪಲ್ಯ ಅಂತೀರಿ?
ತತ್ತಿ ಪಲ್ಯ.
ತತ್ತಿ ಪಲ್ಯ.
ಈಗ ತತ್ತಿ ಪಲ್ಯ ಮಾಡೋದೈತಿ ನೋಡ್ರಿ.
ಆಮ್ಲೆಟು.
ಆಮ್ಲೆಟ್ ಅಲ್ಲ, ತತ್ತಿ ಪಲ್ಯ ಮಾಡೋದೈತಿ ಈಗ.
ಆಮ್ಲೆಟ್ ಬೇರೆ ಅಲ್ರಿ.
ಆಮ್ಲೆಟ್ ಅಂತ ಹೇಳ್ಬೋದು.
ಅವ್ನ್ ತತ್ತಿ ಹೊಡೆದು ಇದಕ್ಕೆ ಹಾಕ್ದೇವ.
ಹಾಕು, ತತ್ತಿ ಹಾಕು.
ನೀ ಎಗ್ ಬುರ್ಜಿ ಅಲ್ಲಿ ಯಾರೇನ ಆಮ್ಲೆಟ್ ಬೇಕು? ನಾವೊಂದ್ ಮಾಡ್ಕೊಂತೀಂದ್ರ ನೀವೊಂದ್ ಬ್ಯಾರೆನ ಕೇಳ್ತೀಯಪ್ಪ ಬರೀ ಯಾವಾಗ್ಲೂ. ಹ? ಅಲ್ಲ, ನಾವ್ ಎಲ್ಲಾರು ಏನ್ ತಿಂತೀವಿ, ನೀನು ಅದ ತಿನ್ಬೇಕು. ಸುಮಿತ್ರಾ, ಎಗ್ ಬುರ್ಜಿ ರೆಡಿ ಆಯ್ತು ಬ್ಯಾಟಿಂಗ್ ಮಾಡಕ. ಸಖತ್ತಾಗೈತಿ, ಸೂಪರ್.
ನೋಡಲ್ಲಿ.
ಪೂರ ಹೋಗ ನೀನ ಖಾಲಿ ಮಾಡ್ತಿ.
ನಾ ಖಾಲಿ ಮಾಡ್ತೀನಿ ಮತ್ತ. ನನಗ್ ಬೇಕದು.
ಹ್ಮ್. ಏನ್ ನನ್ ಮಗಳನ್ನ ಬೆದರ್ಸಕತ್ತ ನನ್ನ?
ಗೊತ್ತೈತಲ್ಲ ಬಿ.
ಅದೇ ಒಂದು ಗೋಲ್ ಮದಾಡ್ತೈತಿ. ಏನಪ್ಪ? ಆ? ಏನ್ ನೀ ಬೇಯದಕ್ಕ ಹಾಕಂತ ಅವನ. ಏನ್ ನಮ್ಮ ಅಜ್ಜ ಬೇಯ್ತಾನ, ನಮ್ಮ ಅಜ್ಜ ನನ್ನ ರಂಸಂಗಿಲ್ಲ, ಬೇಯ್ತಾನ ಆಕಟ ಹಾಕಿ ಅಲ್ಕಾಕಿ. ಹೌದು, ಇಲ್ಲಿ.
ನೋಡಲ್ಲಿಕ್ಕಿನ್ನ.
ಅವಾಗ ಎತ್ಕೊಳಕ್ ಹೋಗ್ಬೇಕ, ಎತ್ಕೊಳಕ್ ಹೋದ್ರೆ ಮತ್ತೆ ಹೆಂಗೆ ಮಾಡ್ಲಿಕ್ಕೆ?
ಆಕಿ ಇನ್ನೂ ಚಂದ ನಿಂತಿಲ್ಲ.
ಚಲೋ ಆಗೈತಿ.
ಚಲೋ ಐತಿ. ಚಲೋ ಆಗೈತೆ ಸುಮಿತ್ರ.
ಖಾಲಿ ಮಾಡ್ತೀನಿ.
ನೀವ್ ಹೆಂಗ್ ಮಾಡ್ತಿದ್ರಿ? ಇವ್ರ ಹೆಂಗ್ ಮಾಡ್ತಿದ್ರು?
ನಾವು ಹಂಗ ಮಾಡ್ತೀವಿ.
ಸ್ವಲ್ಪ ಇದು ಆಗ್ತಿತ್ತು, ಉಪ್ಪು ಜಾಸ್ತಿ ಹಾಕ್ತಿದ್ರು.
ಉಪ್ಪು ಜಾಸ್ತಿ ಹಾಕ್ತಿದ್ರ? ನಾ ಮಾಡಿ ಚಲೋ ಆಗೈತಿಲ್ಲ? ಮಸ್ತ್.
ಅದು ಒಳಗ ಏನೇನ್ ಐತಿ ಅವ್ನ ಅಷ್ಟು ಹೇಳು ಅಂದ್ರ.
ಅದ್ರ ಸೇಮ ಮಾಡ್ಬೇಕನ್ನ ಈಗ ಅವ್ರು.
ಆಮ್ಲೆಟ್ ಬೇಡ, ಏನು ಬೇಡ. ಅಲ್ಲ.
ಇದ ಏ, ಯಾ ಆಮ್ಲೆಟ್ ಬೇಡ ಅಂತ, ಏನು ಬೇಡ ಅಂತ ಅವ್ರಿಗೆ ಇದ ಮಾಡ್ಕೊಡ್ಬೇಕಂತ ನೋಡ.
ಹೇಳ ಅಮ್ಮಗ್ ಹೇಳ ಅಲ್ಲಿ.
ಅವಾಗ ಯಾಕೆ ನಿಮ್ಗೆ ಹೇಳ್ತೀನಿ.
ನಾ ಮಾಡ್ತೀನಪ್ಪ.
ನೀವು ಉಪ್ಪು ಹಾಕಿ ಜಾಸ್ತಿ ಹಾಕಿ ನಮ್ಮನ್ನ.
ಉಪ್ಪು ಅಟ್ಟ ಜಾಸ್ತಿ ಹಾಕ್ತಿದ್ರು ನೋಡಿದ್ ಸೇಮ್ ಆಗೈತೆನ?
ಕರೆಕ್ಟ್ ಅದು ಇಷ್ಟು ವಾದ.
ಯಾಕ ಮತ್ತ?
ಅದ ಹಂಗ ಒಬ್ರದ್ ಹಂಗೂ ಆಗತ್ತ, ಒಬ್ರದ್ ಹಿಂಗೂ ಆಗತ್ತ. ನಾ ಮಾಡ್ದ ತಡಿ, ನಾ ಮಾಡ್ದಂಗ ಅವ್ರಿಗೆ ಮಾಡಕ್ ಬರಲ್ಲ, ಅವ್ರು ಮಾಡ್ದಂಗ ನಾ ಮಾಡಕ್ ಬರಲ್ವಾ? ಹೆಚ್ಚು ಕಮ್ಮಿ ಹಾಕಿರ್ತೈತಿ. ನಮ್ಮ ಅವ್ವನು ಎಷ್ಟ್ ತತ್ತಿ ಹಾಕಂತಿದ್ಲು?
ನೋಡಿಲ್ರಿ, ಸೈಕಲ್.
ಚಲೋ ಆಗಿದೆ ನೋಡಪ್ಪ. ಈ ಶಾವಿಗೆ ಉಪ್ಪಿಟ್ಟು ಯಾರು ತಿಂತೀರ ನೋಡು, ತಿನ್ರಿ. ಪುಳಿಯೋಗರೆ ಐತಿ, ಒಗ್ಗರಣೆ ಅನ್ನ ಐತಿ, ಚಿಕನ್ ರೈಸ್ ಎಪ್ಪದ. ನಮ್ಮ ಅಪ್ಪನ ಒಂದಿಟ್ಟು ತಿಂದ ಬೇಷ್ ಆಗ್ಲಿ ಅಂತಂದ್ ಚಿಕನ್ ತಗೊಂಬಂದ್ ಮಾಡಿಟ್ಟಿನಿ.
ಚಿಕನ್ ಅದ ಯಪ್ಪ, ಅಯ್ಯೋ ಚಿಕನ್ ಅದ.
ಹ್ಯಾಂಗ ನೋಡಕತ್ತನ್, ದಿಟ್ಟೀಶ್ ನೋಡಕತ್ತಾನ ಎದ್ರದಿದು ಅಂತಂದ.
ಹುಡ್ಕ್ಯಾಡಕತ್ತಾನ ಇಲ್ಲ ಅಂತೇಳಿ.
ಏನ್ ಗೊತ್ತನೇಪ್ಪ, ಚಿಕನ್ ಇದ್ರ ನೀ ಗೊತ್ತಾಗತ್ತಂತೆ. ಚಿಕನ್ ಚಿಕನ್ ಆರ್ಸ್ಕೊಂಡ್ ನಾವ್ ಇಟ್ಟು ಬರೀ ಅನ್ನ ಹಾಕಿವಿ.
ಅದ್ರಾಗ ಚಿಕನ್ ಸಾರು ಹಾಕಿ.
ಈಗ ಚಿಕನ್ ಅವರ ನೋಡ್ ಮನ್ಯಾಗ ಸುಳ್ಳು.
ನಾ ತರ್ಸಿದ್ದೆ ನಾನು.
ಈಕಿನ ಶಾಂತನ ಐಡಿಯಾ ಕೊಟ್ಟ, ಅಪ್ಪ ತಿನ್ನಂಗಿಲ್ಲ ಹಿಂಗ್ ಮಾಡಿ ಅಕ್ಕ ಅಂತೇಳಿ. ಹೆಂಗೈತಪ್ಪ? ಹ? ಚಲೋ ಐತನ ಇಲ್ಲ?
ಏನ್ ಸಣ್ಣ ಕಾಣೋಲ್ಲ.
ಅನ್ವಿತನ್ ಫೇವ್ರೇಟ್.
ಅರ್ಬಿ ಹಾಕ್ತೀನಿ.
ಅದು
ಹೋಗಿದ್ದೆ.
ಶಾಂತವನ್ ಫೇವ್ರೇಟ್, ಅನ್ವಿತನ್ ಫೇವ್ರೇಟ್ ಅದ.
ಒಗ್ಗರಣೆ ನಮ್ ಬೇಕಾರೆ ಯಾರು?
ಹಾಕಿಲ್ಲ.
ಯಾರು?
ಒಳಗ್ ಹೋಗಿ ಮುಖ.
ಒಳಗ್ ಮುಕ್ಕೊಂಡ ಉಂಡು.
ಯಾಕ?
ಚಟ್ಕೊಂಡು.
ನೀರ ಕರಿಬೇಕಂತ.
ಅಜ್ಜ ಏನೋ ಉಣಿಸ್ಬೇಕಂತ.
ಹೆಂಗಾಗೈತಿ ಬೇವ? ಚಲೋ ಆಗೈತಿ. ಏ, ಎಂತ ಚಲೋ ಆಗೈತಿ, ತಿಂದರ ನೋಡು. ಉಲ್ಯಪ್ಪ ಹೆಂಗ್ ಮಾಡೋದು ಹೇಳ್ಕೊಟ್ಟು ಹೋಗಂತಂತ ಹೇಳೋಗ್ಯಾನ. ಏನ್ ಸುಮಿತ್ರ, ನಾನು ಬಿಟ್ಟು ಉಣ್ಣಕಂತಿ? ತಿಂದಿ ಆಮ್ಲೆಟ್? ಇದು ಆಮ್ಲೆಟ್ ಅಂತ ನೋಡು, ಎಗ್ ಬುರ್ಜಿ, ತತ್ತಿ ಪಲ್ಯ.
ದಿನ ನಮ್ ಕೈ ತಿಂದ್ ತಿಂದ್ ಬ್ಯಾಸರ ಆಗಿರ್ತೈತಿ.
ಹಾ.
ಇವತ್ ನಿನ್ ಕೈ ಹಂಗ.
ಇವತ್ತು ನಾನು ಕೈ ರುಚಿ ನೋಡಿದಿನ. ಅವತ್ತು ಹೋಗ್ತಾವ ಬಾ, ಮುಕ್ಕೊಂದಿರ್ಬೇಕು ಆಳಕ್ಕಿ. ಸೊ ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ.